ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ. ಸರ್ಕಾರದಿಂದ 35 ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ. ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತರಾಗಿ ಅಜಯ್ ಹಿಲೋರಿ ನೇಮಕ. ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತರಾಗಿ ಕಾರ್ತಿಕ್ ರೆಡ್ಡಿ ನೇಮಕ. ಕೇಂದ್ರ ವಿಭಾಗದ ಡಿಸಿಪಿಯಾಗಿ ಅಕ್ಷಯ್ ಅಕಾಯ್. ಕೆ ಪರಶುರಾಮ್ ವೈಟ್ಫೀಲ್ಡ್ ಡಿಸಿಪಿ, ಬಾಬಾ ಸಾಬ್ ನೇಮೇಗೌಡ ಉತ್ತರ ವಿಭಾಗದ DCP, Sriharibabu CCB crime 1 DCP. ಮೂರು ಹೊಸ ಡಿವಿಷನ್ಗಳಿಗೆ ಡಿಸಿಪಿಗಳ ನೇಮಕ ಮಾಡಲಾಗಿದೆ. ಅನಿತಾ ಹದ್ದಣ್ಣನವರ್ ನೈಋತ್ಯ ವಿಭಾಗದ ಡಿಸಿಪಿ, ನಾಗೇಶ್ ಡಿಎಲ್ ವಾಯುವ್ಯ ವಿಭಾಗದ DCP, Narayana M electronic city DCP. ಒಂದು ಮೇಜರ್ ಸರ್ಜರಿಯನ್ನ ಇದೀಗ ಮಾಡ್ತಾ ಇರುವಂಥದ್ದು. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ ಆಗ್ತಾ ಇದೆ. ಸಾಕಷ್ಟು ರೀತಿಯಾದಂಥ ಪ್ರಕರಣಗಳು ನಡೆದು ಅದಾದ್ಮೇಲೆ ಗೃಹ ಇಲಾಖೆ ವೀಕ್ ಆಗಿದೆಯಾ, ಕಾನೂನು ಸುವ್ಯವಸ್ಥೆಯಲ್ಲಿ ಬದಲಾವಣೆ ತರುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆಯೋ ಆಗ್ತಾ ಇಲ್ವೋ, ಪೊಲೀಸ್ ಇಲಾಖೆಯಲ್ಲಿ ಒಂದಷ್ಟು ರೀತಿಯಾದಂಥ ಬದಲಾವಣೆ ಬೆಳವಣಿಗೆ ಆಗಬೇಕಾ, ಈ ಪ್ರಶ್ನೆಗಳೆಲ್ಲ ಇತ್ತು. ಅದರಲ್ಲೂ ಈ RCB ಗೆಲುವಿನ ನಂತರದ ಕಾರ್ಯಕ್ರಮ, ಅದರ ಅಮಾನತು ಇದೆಲ್ಲ ಆದಮೇಲೆ ಮೇಜರ್ ಸರ್ಜರಿ ಒಂದು ನೆಸೆಸಿಟಿ ಇದೆ ಅನ್ನುವಂಥ ಚರ್ಚೆಗಳಾಗ್ತಾ ಇತ್ತು. ಇದೀಗ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಂದು ಮೇಜರ್ ಸರ್ಜರಿ ಆಗಿದೆ. ಸರ್ಕಾರದಿಂದ 35 IPS ಅಧಿಕಾರಿಗಳ ವರ್ಗಾವಣೆ ಆಗಿರೋದು. ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತರಾಗಿ ಅಜಯ್ ಹಿಲೋರಿ ಅವರನ್ನ ನೇಮಕ ಮಾಡಿ ಅನೌನ್ಸ್ ಮಾಡಲಾಗಿದೆ. ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತರಾಗಿ ಕಾರ್ತಿಕ್ ರೆಡ್ಡಿ ನೇಮಕ ಆಗಿದೆ. ಕೇಂದ್ರ ವಿಭಾಗದ ಡಿಸಿಪಿಯಾಗಿ ಅಕ್ಷಯ್ ಅಕಾಯ್ ಅವರು, ಹಾಗೆಯೇ ಕೆ ಪರಶುರಾಮ್ ವೈಟ್ಫೀಲ್ಡ್ ಡಿಸಿಪಿ, ಬಾಬಾ ಸಾಬ್ ನೇಮೇಗೌಡ ಉತ್ತರ ವಿಭಾಗದ DCP, Srihari Babu CCB crime 1 DCP. ಮೂರು ಹೊಸ ಡಿವಿಷನ್ಗಳಿಗೆ ಡಿಸಿಪಿಗಳ ನೇಮಕವನ್ನು ಕೂಡ ಇದರ ಸಂದರ್ಭದಲ್ಲಿ ಮಾಡಲಾಗಿದೆ. ಒಂದು ಮೇಜರ್ ಡೆವಲಪ್ಮೆಂಟ್ ನಾವು ಗಮನಿಸ್ತಾ ಇದ್ದೀವಿ. ಈ ರೀತಿಯಾಗಿ ಇದಕ್ಕಿದ್ದ ಹಾಗೇನೆ ಒಂದಷ್ಟು ರೀತಿಯಾದಂಥ ಸರ್ಜರಿ ಆಗಿರೋದು. ಸರ್ಕಾರದಿಂದ IPS ಅಧಿಕಾರಿಗಳ ವರ್ಗಾವಣೆ ಆಗಿದೆ. ಯಾಕೆ ಈ ಡಿಸಿಷನ್ ಇಮಿಡಿಯೇಟ್ ಆಗಿ ಸಾಲು ಸಾಲಾಗಿ ಇಷ್ಟು ವರ್ಗಾವಣೆಯನ್ನು ಮಾಡ್ತಾ ಇರೋದು ಯಾವ ಕಾರಣಕ್ಕೆ? ಒತ್ತಡ ಏನಾದರೂ ಇತ್ತಾ ಅಥವಾ ಬದಲಾವಣೆ ಆಗಲೇಬೇಕು ಅಂತ ಬದಲಾವಣೆ ಮಾಡಿರೋದಾ, ಏನು ಎತ್ತ ಅನ್ನೋದು ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇತ್ತೀಚೆಗೆ ನಡೆದಂಥ ಕೆಲವೊಂದಷ್ಟು ಘಟನೆಗಳಿಂದ ಗೃಹ ಇಲಾಖೆಯ ಮೇಲೆ, ಪೊಲೀಸ್ ಇಲಾಖೆಯ ಮೇಲೆ ಒಂದಷ್ಟು ರೀತಿಯಾದಂಥ ಒತ್ತಡ ಅಂತೂ ಇತ್ತು ಕಾರ್ಯವೈಖರಿಯ ಬಗ್ಗೆ.